ನೋಡು ನೋಡುತ್ತಿದ್ದಂತೆ ರಭಸವಾಗಿ ಹರಿದು ಬರುತ್ತಿದ್ದ ನೀರಿನಲ್ಲಿ ಹಳ್ಳ ದಾಟುವಾಗ ಬೈಕ್ ಸಮೇತ ಕೊಚ್ಚಿಕೊಂಡು ಹೋಗುತ್ತಿದ್ದ ವ್ಯಕ್ತಿಯನ್ನು ಸ್ಥಳೀಯರು ಕಾಪಾಡಿದ ದೃಶ್ಯ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. 61 ವರ್ಷದ ಮಲ್ಲೇಶ್ ಸಾವಿನ ದವಡೆಯಿಂದ ಪಾರಾದ ವ್ಯಕ್ತಿ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯ ಹೊಸಳ್ಳಿ ಸೇತುವೆ ಬಳಿ ಈ ಘಟನೆ ಜರುಗಿದೆ. ಸ್ಥಳೀಯರು ಕೂಡಲೇ ಕೈ ಹಿಡಿದು ಎಳೆದು ಪಾರು ಮಾಡಿದ್ದಾರೆ. ಆ ವ್ಯಕ್ತಿಗೆ ಧೈರ್ಯ ತುಂಬಿದ್ದಾರೆ.
ಶಿವ ಶಿವ ಶಿವ, ಜೀವನ ಜಸಕಂದ್ ಹೋತಲೇ ಹುಡ್ಗ. ನಂದಲ್ಲಪ್ಪ ಅದು.
ಸತ್ತು ಬಿಡ್ತದಲ್ಲಪ್ಪ.
ದೇವರಪ್ಪ. ಅಯ್ಯಪ್ಪ.
ಹಂಗ್ ಬರ್ರಿ, ಹಂಗ್ ಬರ್ರಿ, ಹಂಗ್ ಬರ್ರಿ.
ಶಿವ ಶಿವ ಶಿವ, ಜೀವನ ಜಸಕಂದ್ ಹೋತಲೇ ಹುಡ್ಗ. ನಂದಲ್ಲಪ್ಪ ಅದು.
ಸತ್ತು ಬಿಡ್ತದಲ್ಲಪ್ಪ.
ದೇವರಪ್ಪ. ಅಯ್ಯಪ್ಪ.